ಈ ಜಿಲ್ಲೆಗೆ ನಿರ್ಬಂಧ ಇರುವುದು ಅಷ್ಟೇ ಅಲ್ಲದೆ ಅವನನ್ನು ಕೂಡಲೇ ಬಂಧಿಸಬೇಕು ಮತ್ತು ಸಮಸ್ತ ಕರ್ನಾಟಕದ ಎಲ್ಲ ಬಸವ ಭಕ್ತರಿಗೆ ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು. ಇಲ್ಲದೆ ಹೋದ್ರೆ ಬಸವನ ಬಾಗೇವಾಡಿಯಲ್ಲಿ ನಡೆಯಲಿರುವ ಆ ಏನು ಸಪ್ತಾಹದಲ್ಲಿ ನಾವೆಲ್ಲ ಊರಿನ ಹಿರಿಯರು ಹೋಗಿ ಅವ್ರಿಗೆ ಕೇಳಬೇಕಾಗೈತಿ, ಯಾಕ್ರಿ ಗುರುಗಳ ಹಿಂಗ್ಯಾಕಂದ್ರಿ ನಮಗ ಅಂತ, ನಾವೇನ್ ತಪ್ಪು ಮಾಡ್ಯಾವ ಅಂತೇಳಿ. ಯಾಕಂದ್ರೆ ಬಸವ ಸಂಸ್ಕೃತಿ ಅಭಿಯಾನ ನಡೆಸಿದ್ದು ತಪ್ಪಾಯ್ತನು, ಬಸವಣ್ಣನವರ ಚಳವಳಿಯ ಬಗ್ಗೆ ಹೇಳಿದ್ದು ತಪ್ಪಾಯ್ತನು, ಅದಕ್ಕೆ ಅವ್ನಿಗೆ ಕೇಳಬೇಕು. ನಿನ್ನದರ ಏನಾದ್ರೂ ನಿಲುವೈತದಕ್ಕೆ ಹೇಳು. ಯಾಕಂದ್ರೆ ನಿನ್ನ ಪರಂಪರೆಯೇ ಬೇರೆ, ನಮ್ಮ ಪರಂಪರೆಯೇ ಬೇರೆ. ನಾವು ಎಲ್ಲ ಸರಿ ಸಮಾನರು, ಎಲ್ಲರನ್ನ ತುಳಿತಕ್ಕೊಳಗಾದಂತವ್ರನ್ನ ಮೇಲೆ ತೆಗೆದುಕೊಂಡು ಹೋಗುವಂತ ಕಾಯಕ ಧರ್ಮ, ದಾಸೋಹ ಧರ್ಮ, ಅದು ನಮ್ಮ ಲಿಂಗಾಯತ ಧರ್ಮ. ಇಂತಹ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವಂತ ಕನೇರಿ ಮಠ ಸ್ವಾಮಿಯ ಬಗ್ಗೆ ಎಷ್ಟೇ ನಿಂದನೆ ಖಂಡನೆ ಮಾಡಿದರೂ ಕಡಿಮೆನೆ. ಅವನ ಕೂಡಲೇ ರಾಜ್ಯ ಸರ್ಕಾರ ಅವನನ್ನು ಬಂಧಿಸಿ ಉಗ್ರವಾದ ಶಿಕ್ಷೆಗೆ ಒಳಪಡಿಸಬೇಕೆಂದು ನನ್ನ ಆಗ್ರಹವಾಗಿದೆ. ಇಲ್ಲಿ ಮಾತನಾಡಲು ಅವಕಾಶ.